ಹೊಂಟೈತ್ರಿಯಪ್ಪ ನಮ್ಮ ಮರ್ಯಾದೆ ಹೊಂಟೈತಿ. ಅಲ್ಲ, ನನ್ನ ಮದ್ವಿ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತೇಳಿ ಹಂಗ ಮುಂದಕ್ಕೆ ಹೋಗೋತ ಹೊಂಟಾಳಲ್ಲ. ಯಾವಾಗ ನೋಡಿದ್ರು ಕುಚ್ಚು ಕುಚ್ಚು ಮಾತಾಡುದು, ಕಿಸು ಕಿಸು ಹಾಲು ಕಿಸುದು ಅಷ್ಟ ಅಲ್ರಿ, ಅವ್ರ ಜೋಡಿ ಡುಬೇರ್ ಸಂಗ ಆಡ್ತಾಳ. ಇವತ್ತು ಬರ್ಲಿ, ಇವತ್ತು ಒಂದ್ರಾಗ ಎರಡ್ ತೀರ್ಮಾನ ಮಾಡೇ ಬಿಡೋಣ.
ಏ ಮಾವ, ಯಾರ್ ವಿಚಾರಿಸ್ಬೇಕಂತದಿ? ಏನ್ ವಿಚಾರ ಮಾಡಕತ್ತಿ? ಯಾರ್ ಹಾದಿ ಕಾಯಕತ್ತಿ? ಯಾವ್ದಾರ ಹೊಸ ಹಕ್ಕಿ ಕಾಲ್ ಹಾಕಿಲ್ಲ ಹಾಕಿ ಏನ?
ಏ ನೀನು ಅವನ ನೀನ ಒಂದ್ ಕಾಲ್ ಪೆಟ್ಟಿಗಿರುವ ಮತ್ತೆ ನೋಡ್ಕೋತ ಹೋಗ್ಲಿ ಕೈ ಪೆಟ್ಟಿಗೆ.
ಹ? ಅಂದ್ರ ನೀ ನನ್ನ ಹಾದಿನೇ ಕಾಯಕತ್ತಿ ಅನ್ನಂಗ ಆತ್.
ಹೌದ ನನ್ನ ಬಂಗಾರಿ. ಅಲ್ಲ, ಮದ್ವಿ ಆಕಿನಿ ಅಕ್ಕಿನ ಅಂತೇಳಿ ಹಂಗ ಮುಂದಕ್ಕೆ ಹಾಕೋತ ಹೊಂಟಲ್ಲ. ಏನೇನ್ ಸುದ್ದಿ, ಏನೇನ್ ಕಲೆ?
ಆಯ, ಮದ್ವಿಗೆ ಏನ್ ಅವಸರ ಬಿಡು ಮಾವ. ಅಲ್ಲ, ಮದ್ವೆ ಯಾಕೆ ಒಂದ್ ವಯಸ್ಸು ಗೀಸ್ ಬೇಕು ಬೇಡ ಇಲ್ಲ ಬೇಡ.
ಏ ನೀನವನ ನೀನ್ ಮಲಿ ಕುಡು ಕೂಸತ್ ತಿಳ್ಕೊಂಡೇನು?
ಹಾ?
ಅಲ್ಲ ಅಲ್ಲ ಚಲ್ವಿ, ಈಗ ನನಗ ಮಲಿ ಕುಡು ವಯಸ್ಸು ಚಲ್ವಿ ತಿಳಿತಲ್ಲ.
ಏನಂದಿ?
ಏನು ಇಲ್ಲ, ನನ್ನ ಗುಂಡನ ಗುಲಾಬಿ.
ಆ.
ಈಗ ನಿನಗ ಮದುವೆ ಆಗಾಕ ಹರಿಯಕ ಬಂದೆ ಅಂತ ಹೇಳಿನಿ. ಆ ಬಡ್ಡಿ ಮಕ್ಕಳು ಚಲುವ ಚಂದ್ರಾಮ್ ಜೋಡಿ ಕುಣಿಬೇಕಂತ ಮಾಡ್ಯಾನೋ ನೀನವನ.
ಚಲುವ ಮತ್ತ ಚಂದ್ರ ಇಬ್ರು ಇನ್ನು ವಯಸ್ಸಾಗಿದಾರ. ನಿನಗರ ಅರ್ಧ ವಯಸ್ಸು ಮುಗ್ದೋಗೈತಿ. ಇನ್ನು ನಿನ್ನ ಜೊತೆ ಏನ್ ಮಾಡು ಅಂತ ಅವ್ರ ಜೊತೆ ಶುರು ಮಾಡ್ಕೊಂಡೇನ. ಅದ್ರಲ್ಲಿ ನಂದೇನ್ ತಪ್ಪಾಯ್ತು? ಹೌದಿಲ್ಲ? ನಾನು ಹರಿಯದ ಹುಡುಗಿ, ಮತ್ತ ಹರಿಯದ ಹುಡುಗರು ಬೇಕಿಲ್ಲ. ಆ ಮುದಿಯನ್ ಕಟ್ಕೊಂಡು ನಾನು ಏನ್ ಮಾಡಿ ನೀವ ಹೇಳ್ರಿ. ಹೌದ್ ನೋಡು, ನಿಮಗ್ ಗೊತ್ತಾಗತ್ತ, ಅವ್ರಿಗೆ ಗೊತ್ತಾಗಲ್ಲ. ನಾವೇನ್ ಮಾಡೋಣಪ್ಪ?
ಆ ಏನ ಅಂದಲ್ಲ?
ಬರಾಬರಿನೇ ಐತಿ, ಯಾವಾಗ್ಲೂ ಬರಾಬರಿನೇ ಮಾಡ್ತೀನಿ ನಾನು. ಏನಿಲ್ಲ.
ನಾನೇನ್ರ ಬೊಯ್ಯಾಕೈತೆ ಮತ್ ಮನುಷ್ಯನಾಗ.
ಆಯ್ ಮಾವ, ನಾನು ನಿನ್ನ ಬಯದ ನೀ ಎಷ್ಟೇ ಅದು ನನ್ನ ಮಾವ, ನಾನು ನಿನ್ ಬೈಯಕ್ ಆಗ್ತೈತಾ?
ಏ ಮಾಮ ಅಲ್ಲ ನಾನು ಆನೆ ಮಾಮ ಅನ್ನಕ್ ಬಾಯ ಮುಳಿಬಿಡ್ತಾನ.
ಆ? ಮಾವ ಮಾವ ಮಾವ.
ಮಾವ ಮಾಮ.
ಮಾಮ ಅಂದ್ರ ಮಾಮ ಅನ್ಬಿಡಂತಿ, ಮಾವ ಅಂದ್ರೆ ಮಾಮ ಅನ್ಬಿಡಂತಿ. ಏನ್ ಹೇಳ್ಬೇಕು ಹೇಳಿ ನಿನಗ? ಹೋಗ್ಲಿ ಬಿಡ ಮಾವ. ನಾನ್ ನಿನ್ನ ಮದ್ವೆ ಆಗ್ಬೇಕಂದ್ರ ಒಂದು ಕಂಡೀಷನ್.
ಏನ್ ಒಂದ್ ಕಂಡೀಷನ್ ಅಲ್ಲ, 100 ಕಂಡೀಷನ್ ಹೇಳ. ನೀ ನನ್ನ ಹುಡುಕಿ ಮಾಡ್ಕೋತನಂದ್ರ ನಿನ್ನ ಮಾತು ನನಗೆ ವೇದ ವಾಕ್ಯ ಇದ್ದಂಗ ನೋಡ ಚಂದ ನನ್ ಚೆಲುವಿ.
ಹೌದೌದು, ಮತ್ತ ಸೂಪರ್ ಡೂಪರ್ ಹುಡುಗಿ ಸಿಕ್ತಿಲ್ಲ ಅಂದ್ರೆ ಏನ್ ಬೇಕಾದ್ರು ಮಾರಕ್ ಸರಿ ಇರ್ತಾರ. ಏನಿಲ್ಲ ಮಾಮ, ನಿನ್ನ ಸರ್ವ ಆಸ್ತಿ ನನ್ನ ಹೆಸರು ಬರ್ಕೊಡ್ಬೇಕು ಮದ್ವೆಗಿಂತ ಮುಂಚೆ.
ಅಬ್ಬಾ.
ಯಾಕ ಹೋಯ್ಕೊಳಕತ್ತಿ?
ಅಲ್ಲ, ನನ್ನ ಆಸ್ತಿ ಅಲ್ಲ ನಿನ್ನ ಹೆಸರು ಹಚ್ಚಬೇಕ?
ಹಾ? ಮತ್ತೇನು ಅಜ್ಜಿ ಹೆಸರು ಬರ್ಕೊಡ್ತೀಯೇನ?
ಅಲ್ಲ, ನನ್ನ ಆಸ್ತಿ ಎಲ್ಲ ನಿನ್ನ ಹೆಸರು ಹಚ್ಚಿ ಮದ್ವಿ ಬಂದ್ ಮಂದಿ ಮುಂದ್ ಅವಮಾನ ಮಾಡಿ ನನ್ನ ಆಸ್ತಿ ಎಲ್ಲ ಹೊಡ್ಕೊಂಡ್ ಹೋಗಿ ಆ ಮಕ್ಕಳ ಜೋಡಿ ಓಡಬೇಕಂತ ಮಾಡಿ ನಾವು.
ಅಂತ ಬುದ್ಧಿ ಏನಿದ್ರು ನಿನಗ, ನನಗಲ್ಲ. ನಾನ್ ನೋಡೋದಲ್ಲ, ಬೈ ಚಾನ್ಸ್ ನೀನೇ ನನ್ನ ಕೈ.
ಕೊಟ್ಬಿಟ್ರೆ?
ಅಲ್ಲ ನನ್ನ ಚಿನ್ನ, ಹಗಲು ರಾತ್ರಿ ನಿನ್ನ ಹೆಸರ ಕಣ್ಮುಚ್ಕೊಂಡು ಹಾಸ್ಗೆ ಸರ್ಕ ಮಕ್ಕೋತಾನ ಅಂತ ಒಳಗೆಲ್ಲ ನಾನು ಕೈ ಕೊಡ್ತೀನಿ ನನ್ನ ಚಿನ್ನ.
ಅಯ್ಯ, ಈಗಿನ ಕಾಲದಲ್ಲಿ ಯಾರು ನಂಬಕ್ಕಾಗಲ್ಲ ಮಾಮ. ನೀನ್ ಹಳೆ ಲವರ್ ಆಶೆ ಏನಾದ್ರು ಬಂದ್ಲು ಅಂತ ತಿಳ್ಕೊ ಮದ್ವೆ ದಿವಸ, ಆಮೇಲೆ ನನ್ನ ಕೈ ಕೊಟ್ಟಾಕೆ ಕೈಗೆ ಓಡುವಬಿಟ್ರೆ ಅಂದ್ರೆ ನಾನೇನ್ ಮಾಡ್ಲಿ? ಅದಕ್ಕೆ ಮದ್ವೆಗಿಂತ ಮುಂಚೆ ನಿನ್ನ ಸರ್ವ ಆಸ್ತಿ ನನ್ನ ಹೆಸರು ಬರ್ಕೊಟ್ಟೆ.
ಏ ನನ್ನ ಆಪ್ ಸರಿ ಆಯ್ತು, ನಾನು ಕೈ ಕೊಟ್ ಈಗ ಬಾಜು ಊರಾಗ ಮದುವೆ ಮಾಡ್ಕೊಂಡ್ ಆರಾಮದಾಳ. ಆಗ ನಾನ್ ನೋಡಿದ್ರ ಸಾಕ, ಮೈಯಾಗ ಒಂದ್ ನಮನಿ ದುರ್ಗವರ ಬರ್ತಾವ, ದ್ಯಾಮವರ ಬರ್ತಾವ, ಎಲ್ಲವರ ಬರ್ತಾಳ. ಆಕೆನ್ ಮದ್ವಿ ಬರ್ತಾವ ನನ್ನ ಮದುವೆಗೆ.
ನೋಡ್ ಮಾಮ, ಈಗ ನೀ ಆಸ್ತಿ ಬರ್ಕೊಡ್ತೀಯೋ ಇಲ್ವೋ ಅಷ್ಟೇ ಹೇಳು. ನೀ ಬರ್ಕೊಡ್ಲಿಲ್ಲ ಅಂದ್ರೆ ಆ ನನ್ನ ಚಂದ್ರಮ ಮಾಮ ನನ್ನ ಹೆಸರಿಗೆ ಸರ್ವ ಆಸ್ತಿ ಬರೆಯಕ್ಕೆ ರೆಡಿ ಇದ್ದಾನೆ. ಅವನ ಕಟ್ಕೊಂಡು ಓಡೋಗ್ಬಿಡ್ತೀನಿ.
ಏ, ಇಷ್ಟ ಹಿಡಿತೇನೆ ನನ್ನ ರಾಣಿ.
ಆ?
ನಾಳೆ ಇದೇ ಟೈಮ್, ಇದೇ ಜಾಗದಾಗ ಇಲ್ಲೇ ಬಾ.
ಆ.
ನನ್ನ ಆಸ್ತಿ ಅಲ್ಲ ನಿನ್ನ ಹೆಸರಿಗೆ ಮಾಡಿ ತಂದು ಕೊಡ್ತೀನಿ.
ಆ?
ಆಯ್ತು ಚಂದನ್ ಚೆಲುವಿ.
ಆತ ಮಾಮ, ನೀ ಮೊದಲು ಮದುವೆ ರೆಡಿ ಆಗ, ನಾನು ಕೂಡ ರೆಡಿ ಆಗಿ ಬರ್ತೀನಿ. ಹಾಗೆ ಹನಿಮೂನಿಗೆ ಎಲ್ಲಿ ಹೋಗೋದು ಅಂತ ಫಿಕ್ಸ್ ಮಾಡ್ಕೊಂಡು ಬಂದ್ಬಿಡು.
ಏ ಚೆಲುವಿ, ಇಲ್ಲೇ ನಂಜುಬೇಡ, ನಮ್ ಬೀಳಗಿ ತಾಲೂಕದ ಪ್ರಸಿದ್ಧ ಜಾಗ ಅದಾವ.
ಹಾ? ಹಾ? ಯಾವ್ದು?
ಮೊದಲು ಹೇಳ್ಬೇಕಂದ್ರ ಸುತ್ತಮುತ್ತನಾಗ ಕುಚನೂರ್ ಮಾದೇವ್ ಹೋಗೋಣ. ಹಂಗ ಅಲ್ಲಿ ಕಾಯಿ ಬಡ್ಸ್ಕೊಂಡ್ ಬಾಡಿಗೆ ಮನಿಗ್ ಬಂದ್ ಕಾಟಾ ಪೂಜೆ ಮಾಡಿ ಸುರು ಹಿಡಿಸ್ಬಿಡ್ನು ಜಂಗಿ ಕುಸ್ತಿ.
ಅಲ್ಲೋ ಮಾಮ,
ಊಟಕ್ಕೆ ಗಿರ್ಗಾಂವ್ ಹೋಗುನು.
ಒಂದೊಂದ್ ಒಂದೊಂದ್ ಕಡೆ ಏನು? ಅಲ್ಲ, ಕುಂಚೂರ ಆ ಗುಡಿಯಾಗ ಕಾಯಿ ಓಡಿಸ್ಬೇಕಂದ್ರ ಅದು ನಿಮ್ ಮನಿ ದೇವ್ರೇನು?
ಏ ಚೆಲುವಿ, ಹೇಳ್ತೀನಿ ಕೇಳಿಲ್ಲ.
ಹಾ? ಹೇಳು.
ನಮ್ ಮನಿದೇವ್ರ ಇದ್ದಂಗ.
ಹಾ.
ಯಾಕಂದ್ರ Manju Yakkoji ಅಂದ್ರ ನಾನು ಬಾರಿ ದೋಸ್ತ ಅವ.
ಯಾಕ?
ಹಾ, ಏನ್ ಮಾಡಿದ್ರು ಉಲ್ಟಾ ಪಟ ಮಾಡ್ತೀವಿ. ಯಾಕಂದ್ರ ನಾನ್ ಏನಾರ ಮದುವೆ ಆದ್ರ ಅವನು ಮನಿದೇವ್ರಿಗೆ ಹೋಗಿ ಕಾಯಿ ಹೊಡ್ಕೊಂಡ್ ಬರ್ತಾನ. ಅಕಸ್ಮಾತ್ ಅವನೇನಾರ ಮದುವೆ ಆತಂದ್ರ ನಮ್ಮ ಮನಿದೇವ್ರ ವೆಂಕಟರಾಮ್ ಹೋಗಿ ಕಾಯಿ ಹೊಡ್ಕೊಂಡ್ ಬರ್ತಾನ ಅವ.
ಒಟ್ಟ ನಿನಗ ಆ ಮಂಜು ಅವರೇ ಒಬ್ರೇ ದೋಸ್ತ ಏನೋ, ಬೇರೆ ಯಾರು ಇಲ್ಲ?
ಏ ಅದಾರ ಚೆಲ್ವಿ, ಮೂರು ಮಂದಿ ಅದಾರ.
ಹಾ? ಹಾ.
ನಮ್ಮ ಅಮ್ಮದೇರಿ ಹನುಮಂತ ಕಾಕ ಅದಾನು.
ಹಾ.
ಅವ 100 ರೂಪಾಯಿ ಸಿಕ್ಕರ ಸಾಕ, 50 ರೂಪಾಯಿ ತೆಗಿ ಕಂಟ್ರಿ ಅಂತಾನು, 50 ರೂಪಾಯಿ ಗೋವಾ ಗೋವಾ ಅಂತಾನು.
ಹಾ. ಹಾ.
ಎರಡನೇದಾಗಿ ಮುದುಕಪ್ಪ ಗ್ಯಾಂಗ್ಮನ್, ಅವಂಗೇನೈತಿ 100 ರೂಪಾಯಿ ಸಿಕ್ಕರ ಸಾಕ, ತೆಗಿ ಚಿನ್ನೋನು ಕಂಟ್ರಿ ಪ್ಯಾಕೆಟ್ ನಾಗ ಬಿಡ್ತಾನ. ಅದಕ್ಕೆ ಇವ್ರನ್ನೆಲ್ಲಾ ಬಿಟ್ಟು ಮಂಜು ಒಪ್ಪಜ್ಜಿ ಅಂದ್ರೆ ಏನು ಚಟ ಇಲ್ಲ ಅವ್ನು. ನಾವು ಹೊಸದಾಗಿ ಊರಾಗ ಉದ್ದೇಶಿಸಿದ ಕವಿ ಅವ. ಇಲ್ಲಿ ನಾನು ನೀನು ನಿಂತ್ ಮಾತಾಡ್ಬೇಕಾರ ಅವ ಕಾರಣ.
ಅಂದ್ರ ನಿಮ್ ಊರ್ನಾಗ ಈ ತರ ಬೇರೆ ವ್ಯವಸ್ಥೆ ಐತೇನು? ಅಲ್ಲ, ದೋಸ್ತಿನೂ ಅದ್ಲಿ ಬದ್ಲಿ ಮಾಡ್ತೀರ ಅನ್ನಂಗ ಆತು.
ಏನಣ್ಣ ಕಬರ್ಗೇಡಿ ಹೆಂಡತಿ ಯಾರ ಅದ ಬುದ್ಧಿ ಮಾಡ್ತಾರನ?
ಹ? ಹ?
ಏನ್ ಕುಡಿಯ ಮಾಡ್ತೀವಿ ಅಂದ್ರೆ ಬರೀ ಒಳ್ಳೆ ಕೆಲಸ ಅಷ್ಟ ನನ್ನ ಚಿನ್ನ.
ಸರಿ ಸರಿ, ನೀನ್ ಆಡ್ದಂಗೆ ಆಡ್ಲಿ. ಅಂದಂಗ ಹನಿಮೂನ್ಗ ಎಲ್ಲಾರುನು ಊಟಿ, ನಾಗರಹೊಳೆ, ಆಮೇಲೆ ಮೈಸೂರು ಇಲ್ಲೆಲ್ಲ ಹೋಗ್ತಾರೆ. ನೀನ್ ನೋಡ್ರೆ ಬರೀ ಗುಡ್ಡ ಗುಡ್ಡ ಅಂತಿಲ್ಲ, ಯಾಕಂದ್ರೆ ಮೂರ ಗುಡ್ಡ ಇಲ್ಲಿ.
ಏನ್ ಮಾಡುದು ಚಲುವಿ, ನಮ್ಮ ಊರ್ ಗುಡ್ದಾಗ ಅಂತರು ಕಟ್ಟಿಗೆ ಬಿಟ್ಟಾರಿ ಕಳಂಗ್ ಪದ ಮಾಡ್ಯಲ್ಲ ಸುಬ್ಬ್ಯ.
ಹ. ಹಾ.
ಅವ ಅಂತ್ರ ಒಂದು ಕಟ್ಟಿಗೆ ಗಾಡಿ ಗಂಟ್ಲೆ ತಂದು ಹೆಣ್ಮಕ್ಳಂತ ನಿಮ್ಮಂತ ಹರಿಯದ್ ಹುಡುಗ್ಯಾರು ಅವರು ಕಟ್ಟಿಗೆ ಆಗ್ ಮಾಡಿ ಆಗ್ ಮಾಡಿ ಎಲ್ಲ ಗುಡ್ಡ ಸರ್ನಾಶ ಆಗ್ಬಿಟ್ಟತ್ತೆ.
ಹಾ.
ಅದಕ್ಕೆ ಕೊಟ್ಟಾರ ನಾ ಮೂರ್ ಗುಡ್ದಾಗ ಅಂದ್ರು ಕಂಟಿ ಇಲ್ಲ. ತೆಗಿಯೂರ್ಗೆ ಹೋಗ್ಬೇಕಂತ ಮಾಡಿ ನೋಡ ಚಲುವಿ.
ಹಾ, ಸರಿ ಬಿಡು, ನೀ ಎಲ್ಲಿ ಹೇಳ್ತೀಯೋ ಅಲ್ಲೇ ಹೋಗೋಣ, ಆಯ್ತೇನ?
ಆಯ್ತ್ ಹಂಗ.
ಹಂಗ ನಾ ಟೈಮ್ ಮಾಡ್ತೀನಿ, ಬರ್ಲಿ.
ಹಾ, ಹಂಗ ಹೋದ್ರೆ ಹಂಗ ಮನ್ಸಿಗೆ ಫುಲ್ ಖುಷಿ ಆಗಂಗ ಹೋಗಿ ಒಂದ.
ಮತ್ತಿನ್ನೇನ್ ಮಾಡ್ಬೇಕು? ಹಂಗಂತೀಯನ? ನಡಿ, ಮತ್ತೆ ಹೋಗಿ ಬಿಡೋಣ.